ಎಲ್ಲಾರ ಮೇಲೆ ಮುದ್ದೆ ಊಟ ಮಾಡ್ತೀರಿ. ನಮ್ಮೂರ್ ಪಕ್ಕ ಒಂದು ಊರಿತ್ತು.
ಅಂಟ್ಕತ್ತೆ, ಎತ್ಕೊಳ್ರಿ ಎತ್ಕೊಳ್ರಿ.
ಹಾ, ಗಂಡ ಗಾರೆ ಕೆಲ್ಸಕ್ಕೆ ಹೋಗಿ ಸಂತಕ್ಕೆ ಬರ್ತಿದ್ದ. ಇವಳು ಮಧ್ಯಾಹ್ನನೇ ಮುದ್ದೆ ಮಾಡಿ ಕೊಟ್ಟಳು ಗಂಡನಿಗೆ. ಸಂದಕ್ಕೆ ಬರೋದಕ್ಕೆ ಮುದ್ದೆ ಆರೋಗ್ಯ ಇರೋದು. ಏನಪ್ಪ ಈ ಆರೋಗ್ಯ ಮುದ್ದೆ ತಿನ್ಸ್ ತಿನ್ಸಲ್ಲ ದಿನ ನಾನು ಹೆಂಡ್ತಿ ಅನ್ಬಿಟ್ಟು ಏನ್ ಮಾಡ್ದ, ಶಾನ್ಭೋಗ್ ರಟ್ಟಿಯಿಂದ ಬೆಣ್ಣೆ ತಂದ್ಕೊಟ್ಟ. ನೋಡು, ನೀನು ಮುದ್ದೆ ಮಾಡಿದ್ರೆ ಸಂದೋತ್ಕೆಲ್ಲ ಆರೋಗ್ಯ ಇರ್ತದೆ, ಬಿಸಿ ಮುದ್ದೆ ನೀನು ಯಾವತ್ತೂ ಮಾಡಿಕ್ಕಿಲ್ಲ, ಬೆಣ್ಣೆ ಹಾಕಿ ಮುದ್ದೆ ಮಾಡಿಕ್ಕು. ಆ ನಾನು ತಿನ್ನೋ ಟೈಮ್ಗೆ ಆ ಮುದ್ದೆ ಘನವಾಗಿರ್ತದೆ ಅಂತ ಬೆಣ್ಣೆ ತಂದ್ಕೊಟ್ಟ. ಇವಳೇನ್ ಮಾಡ್ಬಿಟ್ಲು, ಹೆಂಗ್ಸದ್ದು ಮಾತು ಜಾಸ್ತಿ ಅಲ್ವಾ, ಈ ಬೆಣ್ಣೆ ತಂದ್ಕೊಟ್ನಲ್ಲ, ಪಕ್ಕದ ಮನೆ ಸರ್ಸಕ್ಕನ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಬೆಣ್ಣೆನ ಕಾಂಪೌಂಡ್ ಮೇಲೆ ಇಟ್ಬಿಟ್ಟು ಬಂದ್ಬಿಟ್ಲು ಒಳಗೆ. ಇದೇನಾಗ್ಬಿಡ್ತು, ಬಿಸಿಲಲ್ಲಿ ಬೆಣ್ಣೆ ಬಿಸಿಲು ಶಾಖಕ್ಕೆ ಒಣಗಿ ಒಣಗಿ ಕರ್ಗ ನೀರಾಗಿ ಹೊರಟೋಗದೆ. ಇವಳು ಮುದ್ದೆ ತೊಳಸ್ತಾ ಇದ್ಲು. ಈ ಮುದ್ದೆ ತೊಳಸ್ತಿದ್ದಂಗೆ ಯೋಚನೆ ಮಾಡ್ದ, ಅಲ್ಲಲ್ಲೇ ನನ್ನ ಗಂಡ ಬೆಣ್ಣೆ ತಂದು ಕೊಟ್ಟಿದ್ದ, ಬೆಣ್ಣೆನ ಮರ್ತ್ಬಿಟ್ಟು ನಾನು ಹಾಕೋದು ಮುದ್ದೆಗೆ ಅಂತ ನೋಡ್ತಾಳೆ, ಬೆಣ್ಣೆ ಎಲ್ಲ ಕರ್ಗೋಗದೆ ಕಾಂಪೌಂಡ್ ಹತ್ರ. ಇವಳು ಯೋಚನೆ ಮಾಡಿದ್ಲು, ಏನಪ್ಪ ಮಾಡೋದು, ಇನ್ನ ಬೆಣ್ಣೆ ಹಾಕದೆ ಮಾಡಿದ್ರೆ ರುಚಿ ಸಿಕ್ಕಲ್ಲ ಅವನಿಗೆ. ಎಲ್ಲೇ ನಾನು ತಂದ್ಕೊಂಡಿದ್ದ ಬೆಣ್ಣೆ ಏನು ಮುದ್ದೆ ಪ್ರತಿದಿನ ಇದ್ದಂಗೆ ಅದನ್ನಂತ ಬೈತಾನೆ, ಏನೋ ಒಂದು ರುಚಿ ಸ್ವಲ್ಪ ಅವನ ವ್ಯತ್ಯಾಸ ಕಾಣಬೇಕು. ಇನ್ನು ಉಪ್ಪು ಹಾಕಿದ್ರೆ ಉಪ್ಪು ಜಾಸ್ತಿ ಅಂತಾನೆ, ಖಾರದ ಪುಡಿ ಹಾಕಿದ್ರೆ ಮುದ್ದೆ ಖಾರದ ಪುಡಿ ಹಾಕಿ ತೊಳಸಕ್ಕಾಗ್ದ, ಬೆಣ್ಣೆ ಅಂತೂ ಇಲ್ಲ, ನನ್ನ ಮಗಲ್ ಗೊಣ್ಣೆ ಐತೆ ಅಂತ ಗೊಣ್ಣೆ ಹಾಕಿದ್ಲಂತೆ ನೋಡು ಮುದ್ದೆ. ಈ ಗೊಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಜಡ್ದ್ಬಿಟ್ಟು ಮುದ್ದೆ ಇಟ್ಲಂತೆ ನೋಡು ಗಂಡನಿಗೆ. ಒಂದ್ ಮುದ್ದೆ ತಿಂತಿದ್ದಮ್ಮ, ಏಳು ಮುದ್ದೆ ತಿನ್ನಂತೆ. ಇಷ್ಟ ಚೆನ್ನಾಗಿ ಮಾಡಿದ್ಯಲ್ಲ ಮುದ್ದೆನ,
ನಿಂಗವನ ಕತೆ ಹೇಳು ಹೇಳು.
ಎಂತ ಬೆಣ್ಣೆ ಕೊಟ್ಟವ್ರು ಶಾನುಭೋಗರು ಬೆಣ್ಣೆ ಹೆಂಗ ನೋಡು ಅಂದಂತೆ. ಇವಳು ಮನ್ಸಲ್ಲಿ ಅನ್ಕೋತಾವಳೆ, ಅಯ್ಯೋ ಮೂದೇವಿ ಬೆಣ್ಣೆ ಎಲ್ಲ ಹಾಕಿದೀನೋ ಗೊಣ್ಣೆ ಹಾಕಿದೀನಿ ಕಣ ತಿನ್ನೋ ಮೂದೇವಿ ಅಂತ ಹೇಳೋಳು. ಹಾ, ಇದೇ ತರ ದಿನ ಬೆಣ್ಣೆ ಹಾಕಿ ಮುದ್ದೆ ಮಾಡು, ಎರಡೆರಡು ಮುದ್ದೆ ತಿಂತೀನಿ ಅನ್ನಂತೆ.
ಹಾ, ಎಲ್ಲಿ ಬರುತ್ತೆ ದಿನ?
ಹಂಗೆ ಹೆಂಗಸರು ಅಡುಗೆ ಮನೇಲಿ ಏನ್ ಮಾಡ್ತಾರೆ ಯಾರು ಗೊತ್ತಾಯ್ತದೆ.
ಅದೇನೆ.
ಹೆಂಗಸರು ಕೊಟ್ಟಿದ್ ಗಂಡಸರು ತಿನ್ಬೇಕು. ಇನ್ನೊಂದು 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 ಕತೆ ಆಗಿತ್ತು. ಒಳಕಲ್ಲಲ್ಲಿ ಮೊಸ ಪಾಡಿಸ್ತಾ ಇದ್ದಂತೆ ಒಬ್ಬ ಮಗ, ಎರಡು ವರ್ಷದ ಮಗ ಇತ್ತಂತೆ, ಹುಚ್ಚ ಒಯ್ದ್ಬಿಟ್ಟದೆ ಒಳಕಲ್ಗೆ. ಮಸ ಪಾಡಿಸ್ಬಿಟ್ಟು ಅರ್ಧಂಬರ್ಧ ಹುಚ್ಚ ಒಯ್ದ್ಬಿಡ್ತು ಒಳಕಲ್ಗೆ. ಇನ್ನೇನ್ ಮಾಡೋದು, ಹುಚ್ಚ ಒಯ್ದ್ಬಿಡ್ತಲ್ಲ ಮಗ ಒಳಕಲ್ಗೆ ಅನ್ಬಿಟ್ಟು ಮಸಪ್ನ ಆಡಿಸ್ತಾನೆ. ಆ ಮಸಪ್ ಎತ್ಕೊಂಡ್ಲಂತೆ. ಸಾರಿಗೆ ಉಪ್ಪು ಕಮ್ಮಿ ಹಾಕೋದು, ಕಮ್ಮಿ ಹಾಕೋದು ನಿಲ್ಸು, ಕಮ್ಮಿ ಹಾಕೋದಂತೆ ಸಾರಿಗೆ ಉಪ್ಪನ್ನ, ಹೆಚ್ಚಾಗಿ ಹಾಕೋದು ಬೇಡ, ಮಗ ಹುಚ್ಚ ಒಯ್ಯೋದಲ್ಲಪ್ಪ.
ಉಪ್ಪಾಯ್ತು.
ಚೆನ್ನಾಗಿ ಕುದಿಸದಂತೆ, ಗಂಡನಿಗೆ ಇಟ್ಲಂತೆ ಮಸಪ್ಪನ.
ಏನ್ ಹೇಳೆ, ಈ ಮಸೊಪ್ಪು ಒಂಥರ ಚೆನ್ನಾಗದ ಇವತ್ತು. ಆ ಎಷ್ಟು ರುಚಿ ರುಚಿಯಾಗಿ ಮಾಡಿದೆ ಮಸೊಪ್ಪು, ಇನ್ಮೇಲೆ ಹಿಂಗೆ ಮಸೊಪ್ಪು ಮಾಡುವಂತೆ ದಿನ ಹುಡುಗನ ಹುಚ್ಚ ಅಂತ ಹೇಳಕ್ಕದ್ದಪ್ಪ.
ಎಲ್ಲಾಗುತ್ತೆ?
ಆಕಸ್ಮಿಕ ಅವೆಲ್ಲ, ಅಸಂದರ್ಭ. ಇಲ್ಲಿ ಈ ನಾಲ್ಕು ಗಂಟೆಲಿ ನಿಮಗೆ ನಿದ್ದೆ ಹೋಗ್ಲಿ ಅಂತ ಒಂದು ಸಣ್ಣ ಉಪಕತೆ ಅಂತ ಹೇಳ್ತಾ ಭಗವಂತರ ಪಾದವನ್ನು ಬೇಡೋಣ. ಈಶಣ್ಣನವರ ಆತ್ಮ ಚಿರ ಶಾಂತಿ ಕೋರೋಣ.